ಸೊ ನಮಸ್ಕಾರ ಗೈಸ್, ಇಲ್ಲ ಆಂಟಿ ಹತ್ಕೊಂಡು ಅವ್ಳು ಬೆಕ್ನ ಏರೋಪ್ಲೇನ್ ಕಿಟಕಿನ ನೀರಿಗೆ ಎಸ್ಬಿಡ್ತಾಳೆ. ನೀವಿಲ್ ಕೇಳ್ಬೋದು ಏರೋಪ್ಲೇನ್ ಕಿಟಕಿ ಹೊಡೆದಾಗೈತೆ, ವ್ಯಾಕ್ಯೂಮ್ ಎಂತ ಕ್ರಿಯೇಟ್ ಆಗಿಲ್ಲ ಅಂತ. ಅದೆಲ್ಲ ಕೇಳ್ಬಿಡಿ, ಯಾಕಂದ್ರೆ ಈ ವಿಡಿಯೋದಲ್ಲಿ ಸೈನ್ಸ್ ಶಾಡದೇರಕ್ಕೆ ಹೋಗಿರುತ್ತೆ. ಎಸ್ ಎನ್ ಎಸ್ ಬಿಟ್ಟು ಮಿಂಟಿ ಆಂಟಿ ಅಳ್ತಾ ಇರ್ತಾರೆ. ಇವರೆಲ್ಲ ಒಳ್ಳೆ ಮದ್ವೆ ಓಡೋಗೋ ತರ ಹೊಡೈತಾ ಇರ್ತಾರೆ. ಇಲ್ಲಿ ನೋಡ್ರಿ, ವಾ ಏರೋಪ್ಲೇನ್ ಬೆಂಕಿ ಕ್ರಾಶ್ ಆಗಿ ಸಮುದ್ರ ಒಳಗೆ ಬೀಳುತ್ತೆ. ಏರೋಪ್ಲೇನ್ ನೀರಿಗೆ ಬಿದ್ಮೇಲೆ ಈ ನಾಯಿ ನೀರಿಗೆ ಬೀಳುತ್ತೆ. ಆಮೇಲೆ ಒಂದ್ ಬೆಕ್ ಸಿಗುತ್ತೆ. ಒಂದ್ ನಿಮಿಷ, ಸಮುದ್ರದ ಮಧ್ಯೆ ಬೋಟ್ ಅಲ್ಲಿ ಮಿಂಡ್ರಿ ಹುಟ್ಟಿದ ಬೆಕ್ಕೇನ್ ಮಾಡ್ತೈತೆ? ಏನಾರು ಮಾಡ್ಕೊಳ್ಳಿ ಬಿಡಿ. ಇವಾಗ ಬೆಕ್ಕು ನೀರಿಗೆ ಎದುರೇ ಅವ್ರ ಪ್ರಾಣ ಒತ್ತೆ ಇಟ್ಟು ಆ ನಾಯಿನ ಕಾಪಾಡುತ್ತೆ. ಕಾಪಾಡಿ ಜೊತೆಗೆ ಇರ್ಕೊಂಡು ಬೀಚ್ ಬಬ್ಬೆ ಬೀಚ ಆರಾಮನ್ ಬೋಳಿ ಒಂದ್ ಬೆಕ್ಕು ಬೋಟ್ ಓಡ್ಸೋದು ಯಾರಿಗೂ ಹೇಳ್ಕೊಟ್ಟಿದ್ದು. ಹೋದೆ ಬಿಡಿ, ಕರ್ಕೊಂಬಂದು ಅದಕ್ಕೆ ಸಾಮಾನ್ ದಾನ ಮಾಡಿ ಊಟಕ್ಕೆ ಫಿಶ್ ಗಿಶ್ ಫಿಶ್ ಅವ್ರಮ್ಮ ನಮ್ಮ ಏನ್ ಮಾಡಿ ಮೂರ್ ತಿಂಗಳಾಗೋಯ್ತು ಗುರು. ಫಿಶ್ ಗಿಶ್ ಎಲ್ಲ ತಿನ್ಸಿ ಬೆಡ್ಶೀಟ್ ಅಲ್ಲಿ ಗೋಣಿ ಚೀಲ ಹೊತ್ಸ್ಬಿಟ್ಟು ಹಿಂಗೆ ಎರಡು ವರ್ಷ ಕಳ್ದೋಯ್ತು. ಒಂದ್ ದಿವಸ ಹಿಂಗೆ ಇಬ್ರು ಆಟ ಆಡ್ಬೇಕಾದ್ರೆ ನಾಯಿಗೆ ಅವ್ರ ಓನರ್ ಕರ್ದಂಗಾಗುತ್ತೆ. ಯಾರದು ಕರಿತಿರೋದು ಅಂತ ಹೋಗ್ ನೋಡಿದ್ರೆ ಅವ್ರ ಓನರ್ ಕ್ರಾಶ್ ಆಗಿದ್ ಪ್ಲೈನ್. What the fuck. ನಕ್ಕನ್ ನಮ್ಗೆ ಅವಾಗಲೇ ಪ್ಲೈನ್ ಬೆಂಕಿ ಹತ್ಕೊಂಡು ಸಮುದ್ರ ಒಳಗಡೆ ಕ್ರಾಶ್ ಆಗಿರೋ ತೋರ್ಸ್ಬಿಟ್ಟು ಇವಾಗ ಎರಡು ವರ್ಷ ಆದ್ಮೇಲೆ ಇವ್ರಿರೋ ಐಲ್ಯಾಂಡ್ ಎಲ್ಲ ಕ್ರಾಶ್ ಆಗಿರೋ ತೋರಿಸ್ತವ್ರೆ.
ಯಾವ ಇವು ಇವೆಲ್ಲ?
ಹೋಗ್ಲಿ ಬಿಡಿ, ಪ್ಲೈನ್ ಹೆಂಗೋ ಸಿಕ್ತು. ಪ್ಲೈನ್ ಒಳಗಡೆ ಅವ್ರ ಓನರ್ ನ ಹುಡ್ಕೊಂಡು ನಾಯಿ ಒಳಗಡೆ ಹೋಗುತ್ತೆ. ಅಲ್ಲೋಗ್ ನೋಡ್ರೆ ಅವ್ರ ಓನರ್ ಆ ನಾಯಿ ಫೋಟೋ ಕಡೆ ಸತ್ತೋಗಿರ್ತ ಅವ್ರ ಅಮ್ಮನ್ನೇ. ಇಡೀ ಪ್ಲೈನ್ ಸುಟ್ ಕರ್ಕಲಾಗಿರ್ತ, ಅವ್ರ ಓನರ್ ಸುಟ್ ಕರ್ಕಲಾಗಿರ್ತಾರ, ಆ ನಾಯಿ ಫೋಟೋ ಮಾತ್ರ ಹಂಗೆ ಇರುತ್ತೆ.
ಯಾವ ಇವು ಇವೆಲ್ಲ?
ಈ ವಿಡಿಯೋದಲ್ಲಿ ಬರೀ ಸೈನ್ಸ್ ಮಾತ್ರ ನಡೆದಿರಕ್ ಹೋಗೈತೆ ಅನ್ಕಂಡೆ, ಇಲ್ಲ ಅದ್ರ ಜೊತೆ ಲಾಜಿಕ್ ಹೋಗೈತೆ. ಹೋಗ್ಲಿ ಬಿಡಿ, ಹೆಂಗೋ ಫೋಟೋ ಇಟ್ಕೊಂಡ್ರೆ ಓನರ್ ಸಿಗ್ತಾರೆ. ಇಬ್ರು ತಪ್ಕೊಂಡ್ ತಪ್ಕೊಂಡು ಅವ್ರ ಅಮ್ಮನ್ ಮೂಳೆ ಹೆಂಗುರು ತಪ್ಕೊಳ್ಳುತ್ತೆ. ಹೋಗ್ಲಿ ಬಿಡಿ, ಹೆಂಗೋ ತಪ್ಕೊಂಡು ನಾಯಿಗೆ ಅಳು ಬರ್ಲಿ ಅಂದ್ರು ಅಳ್ಕೊಂಡು ಯಾರಿಗೂ ಗೊತ್ತಾಗ್ದಂಗ ಅವ್ರ ಓನರ್ ತಲೆ.
ನಮ್ಮ ಏರಿಯಾದಲ್ಲಿ ಹೆಂಗೋ chicken leg piece chicken liver ತಿನ್ಕೊಂಡ್ ಮಸ್ತಾಗಿದ್ದೆ. ಒಳ್ಳೆ ಹವಾನ ಮೇಂಟೈನ್ ಮಾಡಿದ್ದೆ. ಇವಳನ್ನ ಲವ್ ಮಾಡ್ಬಿಟ್ಟು ಎಲೆ ತಿನ್ನ ನಂಗ್ ಮಾಡ್ಬಿಟ್ಲಲ್ಲಪ್ಪ. ಏನಾಗಲ್ಲ ಗೈಸ್, ಪ್ರೀತಿಲೊಬ್ರು ಸೋಲ್ಬೇಕು, ಒಬ್ರು ಗೆಲ್ಬೇಕು ಅಷ್ಟೇ. ಆ ಬೇಗ ಮಾಡು ಬ್ರೋ, ಇವತ್ತಿದ್ದನ್ ತಿಂದು ನನ್ ಗರ್ಲ್ ಫ್ರೆಂಡ್ ಖುಷಿಯಾಗ್ಬಿಡ್ಬೇಕು. ಲೈಕ್ ಲವ್ ಡೇ ಬಾಲ್ ಕಣ್ಣೆಲ್ಲಿ ತಿಕದಲ್ಲಿ ಇಟ್ಟಿದ್ಯಾನೋ ಗಾಂಡು. ಫಸ್ಟ್ ಟೈಮ್ ಲವ್ವರು ಮನೆಗೆ ಬಂದಿದ್ದಲ್ಲ, ಇನ್ನು ಹತ್ತು ನಿಮಿಷದಲ್ಲಿ ನಾನು ರೆಡಿ ಆಗ್ಬೇಕು.
ತುಂಡ್ ಹೈಕ್ಳ ಸವಸ ಮೂರೊತ್ತು ಉಪವಾಸ.
ಅಮ್ಮ, ಆ ಮೂರು ದಿನದಿಂದ ಸತ್ತ ಜ್ವರ ಹೋಯ್ತಾನೇ ಇಲ್ಲ. ಹೊರಗಡೆ ಬರೋ ಹುಚ್ಚು ಮಳೆ ಚಳಿ. ಮಮ್ಮಿ ಕಷಾಯ ಕೊಡು ಮಮ್ಮಿ, ಬೇಗ ಹುಷಾರಾಗ್ಲಿ. ಏನು ಕಷಾಯ ಒಂಥರ ಕೈ ಹೊಡಿತಿದೆ. ನನ್ನ ಕುಡಿಯುವಾಗ ಬೇರೆ ಟೇಸ್ಟ್ ಇತ್ತಲ್ಲ, ಬೇಗ ಒಬ್ಬರಿ ಅಂತ ವಿಷ ಗಿಷ ಏನಾರ ಹಾಕಿದ್ರ?
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದೆ ಬದುಕ್ತೀವಿ ಸುಮ್ಮನೆ, ಮನ್ಸ ಜನ್ಮ ಬೇಡ.
मुक्काम वडवली, पोस्ट देवालय, तालुका मंडणगड, जिल्हा रत्नागिरी, देश भारत, खंड आशिया, राज्य महाराष्ट्र.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಏನ್ ಪುಟ್ರಂಗಣ್ಣ, ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡಿದಿದ್ಯಾ ಬಿಡು.